Hi, hello, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸೊ ಸ್ನೇಹಿತರೆ, interesting facts of Deve Gowda continue ಆಗುತ್ತೆ. ಸೊ ತೊಂಬತ್ತಾರನೇ ಇಸ್ವಿಲಿ ಒನ್ಸ್ ಅಗೇನ್ ಲೋಕಸಭಾ ಎಲೆಕ್ಷನ್ ಬರುತ್ತೆ. ಅಲ್ಲಿವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ. ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ್ಯಸ್ ಯೂಶುವಲ್ ಕಾವೇರಿ ಸಮಸ್ಯೆ ಬರುತ್ತೆ. ಕೋರ್ಟಿಂದ, ಸುಪ್ರೀಂ ಕೋರ್ಟಿಂದ ನೀರು ಬಿಡಬೇಕು ಅಂತ ಆಗುತ್ತೆ. ಆಗ ನಮ್ಮ ದೇವೇಗೌಡರು ಒಬ್ಬ ಮುಖ್ಯಮಂತ್ರಿ ಆಗಿ ಅಥವಾ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ದೇವೇಗೌಡರು ಅಲ್ಲಿ ಡ್ಯಾಮ್ಗಳನ್ನ ಸ್ಟಡಿ ಮಾಡೋದಕ್ಕೆ ತಾವೇ ಹೋಗಿ ಒಂದು ಪ್ರೈವೇಟ್ ಕಾರ್ನ ಮಾಡಿ ಎಲ್ಲ ಡ್ಯಾಮ್ದಲ್ಲಿ ಏನೇನಿದೆ ಎಲ್ಲವನ್ನು ಕಲೆಕ್ಟ್ ಮಾಡಿ, ಯಾವ್ಯಾವ ಜಲಾಶಯದಲ್ಲಿ ಎಷ್ಟೆಷ್ಟಿದೆ, ಮೆಟ್ಟೂರು ಜಲಾಶಯದಲ್ಲಿ ಎಷ್ಟಿದೆ, ಏನು ಎತ್ತ, ಇಡೀ ತಮಿಳ್ನಾಡು ಚಿತ್ರಣವನ್ನು ಸುಪ್ರೀಂ ಕೋರ್ಟ್ಗೆ ಕೊಡ್ತಾರೆ. ಸೊ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂಥ ಸಂದರ್ಭದಲ್ಲಿ ತಮಿಳ್ನಾಡು ಸರ್ಕಾರಕ್ಕೆ ಛೀಮಾರಿ ಹಾಕಿ ನಮ್ಮ ನೀರನ್ನು ನಮಗೆ ಉಳಿಸ್ತಾರೆ. So this is the real hero of Deve Gowda.